ಸರ್, ಆ ಕಡೆಯಿಂದ sir. Sir, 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 ಇನ್ನೊಂದು sir. CM sir, CM sir.
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸನ್ಮಾನ್ಯ ಸಚಿವರಾದಂತಹ ಶ್ರೀಯುತ ಎಸ್ ಮಧು ಬಂಗಾರಪ್ಪರವರು ಮತ್ತಿತರೆ ಅತಿಥಿಗಳ ಮುಖ್ಯಮಂತ್ರಿಯವರು ಗೌರವ ವಂದನೆಯನ್ನು ಸ್ವೀಕರಿಸಲಿದ್ದಾರೆ. ಇದೀಗ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಯವರು ಧ್ವಜಾರೋಹಣವನ್ನು ಕೂಡ ನೆರವೇರಿಸಲಿದ್ದಾರೆ. ನಂತರ ರಾಷ್ಟ್ರಗೀತೆ, ಅಗ್ನಿಶಾಮಕ ಮತ್ತು ಗೃಹರಕ್ಷಕ ದಳ ವಾದ್ಯವೃಂದದಿಂದ.
0.04 ಲಕ್ಷ ಕೋಟಿ ರೂಗಳಿಗೂ ಹೆಚ್ಚಿನ ಮೊತ್ತವನ್ನು ಗ್ಯಾರಂಟಿ ಯೋಜನೆಗಳಿಗಾಗಿ ವಿನಿಯೋಗಿಸಿದ್ದೇವೆ. ಶಕ್ತಿ ಯೋಜನೆಯಡಿ 588.
ವಂದನೆಯನ್ನ ಸಲ್ಲಿಸ್ತಾ ಇದೆ ವೆಂಕಟಾಪುರ ಶಾಲೆ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ದಕ್ಷಿಣ ವಲಯ 3. ಇವರನ್ನ ಹಿಂಬಾಲಿಸಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬೆಂಗಳೂರು ದಕ್ಷಿಣ ವಲಯ ನಾಲ್ಕರನ್ನ ಪ್ರತಿನಿಧಿಸ್ತಾ ಇದೆ. ಇವರನ್ನ ಹಿಂಬಾಲಿಸಿ ಆಗಮಿಸ್ತಾ ಇದೆ ಕರ್ನಾಟಕ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದೆ ಕರ್ನಾಟಕ ಪಬ್ಲಿಕ್ ಶಾಲೆ ಉತ್ತರಹಳ್ಳಿ, ಬೆಂಗಳೂರು ದಕ್ಷಿಣ ವಲಯ. ತಂಡದ ನಾಯಕಿ ರಾಮತುನಿಸಾ ಹಾಗೂ ಫಾತಿಮಾ ನಾಯಕತ್ವದಲ್ಲಿ ಧ್ವಜವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದೆ ರಾಯಲ್. ಇವರನ್ನ ಹಿಂಬಾಲಿಸಿ ಆಗಮಿಸ್ತಾ ಇದೆ ಚಾಮರಾಜಪೇಟೆ ಬಾಲಕಿಯರ ಪ್ರೌಢಶಾಲೆ ಚಾಮರಾಜಪೇಟೆ. ತಂಡದ ನಾಯಕಿ ಪೂರ್ವಿತಾ ಹಾಗೂ ಅಸಲ್ ಗೈಡ್ಸ್ ತಂಡ, ಎಂಎಂ ಆಂಗ್ಲ ಶಾಲೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ. ನಂತರ ಎಸ್ಆರ್ ಪಬ್ಲಿಕ್ ಶಾಲೆ ಹಾಗೂ ಸೈಂಟ್ ಆಂಟೋನಿ ಶಾಲೆ. ಇವರನ್ನ ಹಿಂಬಾಲಿಸಿ ಆಗ 3 ತಂಡದ ನಾಯಕಿ ಕುಮಾರಿ ಅನಾಮಿಕಾ ಹಾಗೂ ಗೀತಿಕಾ ನಾಯಕತ್ವದಲ್ಲಿ ಈಗ ಇವರನ್ನ ಹಿಂಬಾಲಿಸಿ ಆಗಮಿಸ್ತದೆ ಸರ್ಕಾರಿ ದಕ್ಷಿಣ ವಲಯ 4 ಮಿಥುನ್ ರಾಜ್ ಹಾಗೂ ರಂಜನ್ ನಾಯಕತ್ವದಲ್ಲಿ ಧ್ವಜವಂದನೆಯನ್ನ ಸಿಪಾಯಿಗಳಂತೆ. ಪ್ರಥಮ ದರ್ಜೆ ಕಾಲೇಜು ಮಲ್ಲೇಶ್ವರಂ ಉತ್ತರ ವಲಯ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡದ ನಾಯಕ ಸಂತೋನಿ ಹಾಗೂ ಉಮೇಶ್ ನಾಯಕತ್ವದಲ್ಲಿ ಧ್ವಜವಂದನೆಯನ್ನ ಸಲ್ಲಿಸಲು ಆಗಮಿಸ್ತಾ ಇದೆ. ಮಲ್ಲೇಶ್ವರಂ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ ಪ್ರತಿನಿಧಿಸ್ತಾ ಇದೆ. ತಂಡದ ನಾಯಕ ಮಹೇಂದ್ರ ಹಾಗೂ ದೀಪಕ್ ನಾಯಕತ್ವದಲ್ಲಿ ಧ್ವಜವಂದನೆಯನ್ನ ಸಲ್ಲಿಸಲು ಆಗಮಿಸ್ತಾ ಇದೆ ಮಂಜುನಾಥ ಪ್ರೌಢಶಾಲೆ. ಭಾರತ ಧ್ವಜವನ್ನ ಹೊತ್ತು ತರ್ತಾ ಇರ್ತಕ್ಕಂಥ ಕೇಸರಿ, ಬಿಳಿ, ಹಸಿರು ಧ್ವಜಗಳನ್ನ ಹೊತ್ತು ತರ್ತಾ ಇರ್ತಕ್ಕಂಥ ಶಾಲೆ ನ್ಯೂ ಕೇಂಬ್ರಿಡ್ಜ್ ಶಾಲೆ. ಇವರನ್ನ ಹಿಂಬಾಲಿಸಿ ಆಗಮಿಸ್ತಾ ಇದೆ. ನಾಡ ಧ್ವಜವನ್ನ ಹೊತ್ತು ತರ್ತಾ ಇರ್ತಕ್ಕಂಥ ಶಾಲೆ NBN Vidyamandira ಶಾಲೆ, ವೀವರ್ಸ್ ಕಾಲೋನಿ, ದಕ್ಷಿಣ ವಲಯ 3 ತಂಡದ ನಾಯಕಿ ಕುಮಾರಿ ಮೌಲ್ಯ ಹಾಗೂ ರಶ್ಮಿ ರವರ ನಾಯಕತ್ವದಲ್ಲಿ ಧ್ವಜವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. NBN Vidyamandira weavers colony. ಸುಮಧುರವಾದ ವಾದ್ಯ ಸಲ್ಲಿಸ್ತಾ ಇದೆ. ಲಿಟಲ್ ಫ್ಲವರ್ ಪಬ್ಲಿಕ್ ಶಾಲೆ ವಲಯ 1, ಶಾಸ್ತ್ರಿ ಮೆಮೋರಿಯಲ್ ಶಾಲೆ. ಸ್ವಲ್ಪ ಮುಂದೆ ಹಾಕಿ, ಮುಂದೆ. ಕಾರ್ಮಲ್ ಕಾನ್ವೆಂಟ್ ಶಾಲೆ ದಕ್ಷಿಣ ವಲಯ 3 ತಂಡದ ನಾಯಕಿ ಕುಮಾರಿ ಲಿಖಿತಾ ಹಾಗೂ ಭೂಮಿಕಾ ನಾಯಕತ್ವದಲ್ಲಿ ಆನೇಕ ತಂಡದ ನಾಯಕಿ ಕುಮಾರಿ ಶಿವಲಕ್ಷ್ಮಿ ನಾಯಕತ್ವದಲ್ಲಿ ಧ್ವಜವಂದನೆಯನ್ನ ಸಲ್ಲಿಸಲು ಆಗಮಿಸ್ತಾ ಇದೆ. ಯಶ್ ನಾಯಕತ್ವದಲ್ಲಿ ಇಂಪಾದ ವಾದ್ಯವನ್ನ ನುಡಿಸುತ್ತಾ ಮುಂದೆ ಸಾಗ್ತಾ ಇದೆ. ಹಾಗೆ ಗೃಹ ರಕ್ಷಕ ದಳ ಇದರ ನೇತೃತ್ವವನ್ನ CP Paresh ಅವರು ಹಾಗೂ ಅಗ್ನಿಶಾಮಕ ದಳದ ವಾದ್ಯವೃಂದ ನೇತೃತ್ವ ಸಹಿತ ಮಂಜುನಾಥ್ ನಾಯಕತ್ವದಲ್ಲಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ.
ಭಾವನೆಗಳಲ್ಲಿ ಹಾಸುಹೊಕ್ಕಾಗಿ, ಉಸಿರಿನಲ್ಲಿ ಉಸಿರಾಗಿ, ರಕ್ತದಲ್ಲಿ ರಕ್ತವಾಗಿ, ಜೀವದ ಜೀವವಾಗಿ.
ಕರ್ನಾಟಕ ರಾಜ್ಯೋತ್ಸವ ಸಮಾರಂಭಕ್ಕೆ ಆಗಮಿಸಿರುವ ಮಹೇಶ್ ಹುಕ್ಕೇರಿರವರು, ಮಾನ್ಯ ಶಾಸಕರು, ಅವರಿಗೂ ಸಹ ಆದರದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಪಾಟೀಲ್ ರವರು, ಮಾನ್ಯ ವಿಧಾನಸಭಾ ಸದಸ್ಯರು, ಅವರಿಗೂ ಸಹ ಆದರದ ಸ್ವಾಗತವನ್ನು ಕೋರುತ್ತೇನೆ.
ಜವಾಬ್ದಾರಿಯನ್ನು ಹೊತ್ತು ಗುಣಾತ್ಮಕ ಶಿಕ್ಷಣದ ಜೊತೆಗೆ ತಂತ್ರಜ್ಞಾನ ಸಂಪನ್ಮೂಲಗಳನ್ನು ಬಳಸಿ ಇಂದಿನ ಸ್ಪರ್ಧಾತ್ಮಕ ಯುಗಕ್ಕೆ ಮಕ್ಕಳನ್ನು ಸಜ್ಜುಗೊಳಿಸಲು ನಿರಂತರವಾಗಿ ಶ್ರಮ.
ನಮ್ಮ ಇಲಾಖೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ
ಇದರ ಪ್ರಮುಖ ಆಶಯವೇ ಬಡತನದ ಕಾರಣದಿಂದ ಯಾವೊಂದು ಮಗುವು ವಿದ್ಯೆಯಿಂದ ವಂಚಿತವಾಗಬಾರದು. ಬುದ್ಧಿವಂತ ಮಕ್ಕಳು ಇನ್ನೂ ಹೆಚ್ಚು ಕಲಿಯಲು ಅವಕಾಶ ಬೇಕು. ಶಿಕ್ಷಣದೊಂದಿಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ, ಆಟೋಟಗಳಲ್ಲಿ ಭಾಗಿಗಳಾಗಬೇಕು. ಇದೇ ಮುಂತಾದ ಸೌಲಭ್ಯಗಳನ್ನು ಪಡೆದು ಸಾರ್ಥಕ ಅನುಷ್ಠಾನ. ಬನ್ನಿ ವೀಕ್ಷಿಸೋಣ.
ಶಾಲಾ ಶಿಕ್ಷಣ ಕರ್ನಾಟಕ, ದೇಶಕ್ಕೆ ಮಾದರಿ ಕರ್ನಾಟಕ. ಸಾಕ್ಷರತೆಯ ಈ ನವ ಪುಸ್ತಕ, ಅಕ್ಷರ ಕಲಿಕೆಗೆ ಹೊಂಗಿರಣ. ಉಚಿತ ಸಮವಸ್ತ್ರ ಪಠ್ಯ ಪುಸ್ತಕ, ಅಕ್ಷರ ಕಲಿಕೆಗೆ ಮಾದರಿ ಕರ್ನಾಟಕ. ಶಾಲಾ ಶಿಕ್ಷಣ ಕರ್ನಾಟಕ. ವರದಾನ. ಕಲಿಕೆಯ ಜೊತೆಗೆ ಕಲಾ ಶಿಕ್ಷಣ, ನೃತ್ಯ ಸಂಗೀತ ಕಲೆಯ ಬೋಧನಾ. ಕಲಿಕಾ ದೀಪ ಕೆಪಿಎಸ್ ಮೊಟ್ಟೆ ಬಾಳೆ ಕಲಿಯಲು ತಕ್ಕನೆ ಮನಮೈ ಮರೆಯುವುದು. ಕನ್ನಡ ಕಲೆಯ ಬೋಧನ, ಚಿತ್ರಕಲೆ, ಜಾನಪದಗಳ ಸಂಸ್ಕೃತಿ ತುಂಬಿದ ಮಹಾಗಗನ, ಸಂಸ್ಕೃತಿ ತುಂಬಿದ ಮಹಾಗಗನ. ಶಾಲಾ ಶಿಕ್ಷಣ ಕರ್ನಾಟಕ. ಸಲ್ಲಿಸು ಕನ್ನಡಾಂಬೆಗೆ ಶುಭಾಶಯ, ಇದು ಕನ್ನಡ ರಾಜ್ಯೋತ್ಸವ. ಹಾಡುವೆವು, ಕುಣಿಯುವೆವು ಮೈ ಮರೆತು ನಾವು ಎಂದು. ಕರುನಾಡಲಿ ಕನ್ನಡಿಗನೇ ಅಗ್ರಮಾನ್ಯ ಎಂದು ಹೇಳು, ಕನ್ನಡಿಗ ನಾನು ಎಂದು ಎದೆ ತಟ್ಟಿ ನೀನು ಹೇಳು. ರಾಜ್ಯೋತ್ಸವ ಸಲ್ಲಿಸು ಕನ್ನಡಾಂಬೆಗೆ ಶುಭಾಶಯ, ಇದು ಕನ್ನಡ ರಾಜ್ಯೋತ್ಸವ.
10ನೇ ತರಗತಿ, ಕೆಪಿಎಸ್ ಸಾರಥಿ. ಅಗರದ ವಿದ್ಯಾರ್ಥಿಗಳು, ಕೆಪಿಎಸ್ ಅಗರದ ವಿದ್ಯಾರ್ಥಿಗಳು ಕುಮಾರ ವಲ್ಲಭ 10ನೇ ತರಗತಿ, ಕುಮಾರಿ ಅಂಕಿತಾ ಆರ್ಕೆ 10ನೇ ತರಗತಿ, ಕೆಪಿಎಸ್ ಅಗರ. ಇದೀಗ ಸಾಂಕೇತಿಕವಾಗಿ ವಿತರಿಸಿ.
ಪ್ರೀತಿಯ ನಾಡ ಬಾಂಧವರಿಗೂ ಇಲ್ಲಿ ನೆರೆದಿರುವ ಒದಗಿಸಿದ್ದೇವೆ. ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ದೇಶದ ಸರಾಸರಿ ನಿರುದ್ಯೋಗದ ಪ್ರಮಾಣ ಶೇಕಡ ಹೃತ್ಪೂರ್ವಕ ಶುಭಾಶಯಗಳು. 1956ರಂದು.